ನನಗೆ ಸ್ಟೇಜ್ ಮೇಲೆ ಬರೋಕ್ಕಿಂತ ಮುಂಚೆ ಒಬ್ರು ಪಾಪ ಒಂದು ಪ್ರೀತಿಯಿಂದ ಎರಡು ಚಾಕ್ಲೇಟ್ ಕೊಟ್ಬಿಟ್ಟು ಅಣ್ಣ ಇದು ನಮ್ಮ ಚಾರಿತ್ರ್ಯನಿಗೆ ವಿಹಾನಿಗೆ ಕೊಟ್ಬಿಡಿ ಅಂತ ಹೇಳಿದ್ರು ಥ್ಯಾಂಕ್ ಯು ಥ್ಯಾಂಕ್ ಯು ಮಚ್ ಇವ್ರು ನಮ್ಮ ಹುಡುಗ ಬ್ಯಾಗ್ ನನ್ನ ರೆಸ್ಟೆಂಟವ್ರು ಉಳಿಸೋದಲ್ವಾ ಅದು ಎಕ್ಸ್ಟ್ರಾ ಕೊಟ್ಟು ಇಸ್ಕೋತೀರಿ ನೋ ಪ್ರಾಬ್ಲಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಇದು ಹೇಳುತ್ತೆ ಗಣೇಶ್ ನಿನಗೆ ಜವಾಬ್ದಾರಿ ಇದೆ ಒಂದು ಫ್ಯಾಮಿಲಿ ಸಿನಿಮಾ ಮಾಡುವಂತಹ ಜವಾಬ್ದಾರಿ ಇದೆ ಅಂತ ತೋರಿಸುತ್ತೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಸೊ ಪ್ರತಿ ಸಲ ಸಿನಿಮಾ ಮಾಡಬೇಕಾದ್ರೂ ನಾನು ಯಾವಾಗಲೂ ಅಂದ್ಕೊಂಡಿರ್ತೀನಿ ಒಟ್ಟಾರೆ ನನ್ನ ಸಿನಿಮಾ ನೋಡೋಕೆ ಬಂದಂಥ ಪ್ರೇಕ್ಷಕ ಮೃಜುಗರಕ್ಕೆ ಒಳಗಾಗಬಾರ್ದು ಅವನಿಗೆ ಕಸಿ ಬಿಸಿ ಆಗಬಾರ್ದು ಚಕ್ಲಂತಿ ಇರಬೇಕು ಜೀವನದಲ್ಲಿ ರಸಿಕತೆ ಇರಬೇಕು ಆದರೆ ತುಂಬಾ ಇದಾಗಬಾರ್ದು ನೋಡ್ಬೇಕು ಅಯ್ಯೋ ಅಯ್ಯೋ ಪಕ್ಕದಲ್ಲಿ ಯಾರೋ ಇದಾರೆ ಹೇಗೆ ನಗೋದು ಒಗ್ಸ್ಬಾರ್ದು ಆ ಎಚ್ಚರಿಕೆನ ಯಾವಾಗಲೂ ಹಿಡ್ಕೊಂಡು ಮಾಡ್ತಾ ಇರ್ತೀನಿ ಅದಕ್ಕೆ ಸಿಕ್ಕಿದಂಥ ಅವಾರ್ಡ್ ಇದು ಕೃಷ್ಣಂ ಪ್ರಾಯಸಕ್ಕೆ ಸಿನಿಮಾ ಬಗ್ಗೆ ನಾನು ಭಾಳ ಮಾತಾಡಬೇಕು ಅದನ್ನು ನಾನು ಪ್ರೀ ರಿಲೀಸ್ ಇವೆಂಟಲ್ಲಿ ಮಾತಾಡ್ತೀನಿ ಅನ್ನೋರೆ ಬಟ್ ಇದು ತಗೋಬೋದು ನೀವು ಹೌದಾ ಸರ್ ಹಾಂ ಕರೆಕ್ಟ್ ಮಕ್ಕಳಿಗೆ ಒಂದು ಚಾಕ್ಲೇಟ್ ಕೊಟ್ಟು ಹಂಚ್ಕೊಂಡು ತಿನ್ನಿ ಅಂತ ಹೇಳೋದು ಕೂಡ ಒಳ್ಳೆ ವಿಷಯ ಸರ್ ಹೌದು ಅದು ಮಕ್ಕಳಿಗೆ ದೊಡ್ಡವರಿಗೆ ಈ ಥರ ತಿನ್ನೋರಿಗೆ ಕಿತ್ಕೊಂಡು ತಿನ್ನೋರು ಅವ್ರು ಸರ್ या सर सीक्रेट्स <laughs> इटी राळे <दिरारे> सीक्रेटस <laughs>